ಕೇವಲ ಸಣ್ಣ ಅವಧಿಯಲ್ಲಿ ಬೇರೆ ಬೇರೆ ಇಲಾಖೆಗಳ
ಉದ್ಘಾಟನೆ ತಮ್ಮೆಲ್ಲ ನಾಯಕರ ಜೊತೆ ಜೊತೆಗೆ ದೀಪವನ್ನು ಅರ್ಪಿಸುವುದರ ಜೊತೆಗೆ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಶುಭವನ್ನ ಕೋರೋಣ ಬಂಧುಗಳೇ.
ಭಾರತ್ ಮಾತಾ ಕಿ
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ಬೋಲೋ ಭಾರತ್ ಮಾತಾ ಕಿ. ಇವರಿಗೆ ಕೂಡ ಪುಷ್ಪಾರ್ಚನೆ ಜೊತೆಗೆ ಇದೀಗ
ಸಮಾಜ ಪರಿವರ್ತನೆಯ ಹರಿಕಾರ
ಭಾರತೀಯ ಜನತಾ ಪಾರ್ಟಿ ಸೇರಿರುವಂಥ ಸಮಸ್ತ ಬಂಧುಗಳಿಗೆ, ವೇದಿಕೆಯಲ್ಲಿರುವ ಮತ್ತು ವೇದಿಕೆಯ ಮುಂದಿರುವಂಥ ಸಮಸ್ತ ಬಂಧುಗಳಿಗೆ ಬ್ರಹ್ಮಶ್ರೀ ನಾರಾಯಣ ಗುರುಗಳ 170ನೇ ಜನ್ಮದಿನೋತ್ಸವದ ಈ ಆಚರಣೆ ಸಂದರ್ಭದಲ್ಲಿ ಎಲ್ಲರಿಗೆ ಶುಭವನ್ನು ಹಾರೈಸುತ್ತಾ, ಇಂದು ಬಂಟ್ವಾಳ ಮಂಡಲದ ಕಾರ್ಯಕಾರಿಣಿ ವಿಶೇಷ ಸಭೆಯಲ್ಲಿ ನಾವೆಲ್ಲಿದ್ದೇವೆ. ಅದರ ಜೊತೆಯಾಗಿ ನೂತನವಾಗಿ ಆಯ್ಕೆಗೊಂಡಂಥ ನಮ್ಮೆಲ್ಲರ ನೆಚ್ಚಿನ ಸಂಸದರು, ಯುವ ನಾಯಕರು ಆಗಿದ್ದ ಬ್ರಿಜೇಶ್ ಪಟೇಲರನ್ನು ಸನ್ಮಾನಿಸುವಂಥ ಒಂದು ಕಾರ್ಯಕ್ರಮ ಹಾಗೂ ಇಬ್ಬರು MLCಗಳು, ಒಂದು ನಮ್ಮದೇ ಪಕ್ಷದವರಾದ ಧನಂಜಯ ಸರ್ಜಿ ಅವರಿದ್ದಾರೆ, ಮತ್ತೊಬ್ಬರು ಭೋಜೇಗೌಡರು ಜನತಾದಳದ ಅಭ್ಯರ್ಥಿಯಾಗಿ ಗೆದ್ದು ನಮಗೆ ಪೂರ್ಣ ಸಹಕಾರ ನೀಡುವಂಥ ಭೋಜೇಗೌಡರು, ಇಬ್ಬರನ್ನ ಇಲ್ಲಿ ಸನ್ಮಾನಿಸುವಂಥ ಕಾರ್ಯಕ್ರಮ ಕೂಡ ನಡೆಯುತ್ತೆ. ಇಂಥ ಪಕ್ಷವನ್ನು ಇನ್ನಷ್ಟು ಗಟ್ಟಿಯಾಗಿ ಇನ್ನು ನೆಕ್ಸ್ಟ್ ಮಂತ್ 1ನೇ ತಾರೀಕಿಂದ ನಮ್ಮ ಸದಸ್ಯತ್ವ ಅಭಿಯಾನ ಪ್ರಾರಂಭ ಆಗ್ತದೆ. ಅದರಲ್ಲಿ ಎಲ್ಲರೂ ಜೊತೆಗೂಡಿ ಭಾರತೀಯ ಜನತಾ ಪಕ್ಷವನ್ನು ಇನ್ನಷ್ಟು ಗಟ್ಟಿಯಾಗಿ ಬೆಳೆಸುವಲ್ಲಿ ಎಲ್ಲರೂ ಸಹಕರಿಸಬೇಕಂತ ಈ ಸಂದರ್ಭದಲ್ಲಿ ಕೇಳುತ್ತಾ ಎಲ್ಲರಿಗೂ ಶುಭ ಹಾರೈಸ್ತಾ ನನ್ನ ಮಾತು ಮುಗಿಸ್ತೇನೆ.
ಮತ್ತೊಬ್ಬ ನಾಯಕರಾದಂಥ ಅರುಣ್ ರೋಷನ್ ಡಿಸೋಜ ಇವರು ವೇದಿಕೆಗೆ ಆಗಮಿಸಬೇಕು. ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಶಿವಪ್ರಸಾದ್ ರವರು, ಸನತ್ ಕುಮಾರ್ ರೈ ಅರಂದಾಡಿ, ಅವರೊಂದಿಗೆ
ಎತ್ತಿ ಹೊಸ ಭರವಸೆಯನ್ನ ಮೂಡಿಸಿದಂತ ಯುವ ನಾಯಕರು ನಮ್ಮ ಸಂಸದರು ಶ್ರೀಯುತ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಭಾರತೀಯ ಜನತಾ ಪಾರ್ಟಿ ಮಂಡಲದ ವತಿಯಿಂದ ಗೌರವಪೂರ್ವಕವಾಗಿ ಅಭಿನಂದನೆಗಳು. ಈ ಒಂದು ಅಭಿನಂದನಾ ಪತ್ರವನ್ನ ನಮ್ಮ ರಾಜ್ಯ ನಾಯಕರಾಗಿರುವಂತಹ ಶ್ರೀಯುತ ವಿಕಾಸ್ ಪುತ್ತೂರು ಇವರು ನಿರ್ವಹಿಸಲಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಭಾರತೀಯ ಜನತಾ ಪಾರ್ಟಿ ಬಂಟ್ವಾಳ ಮಂಡಲದ ವತಿಯಿಂದ ಗೌರವಪೂರ್ವಕವಾಗಿ ನಮ್ಮ ಸಂಸದರಿಗೆ ಅಭಿನಂದನೆ.
ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ದಕ್ಷಿಣ ಕನ್ನಡದ ನೂತನ ಸಂಸದರಾದಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರೇ, ವಿಧಾನ ಪರಿಷತ್ನ ಸದಸ್ಯರಾದಂಥ ಭೋಜೇಗೌಡ್ರೆ, ಬಂಟ್ವಾಳ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ರಾಜೇಶ್ ನಾಯ್ಕರೇ ಹಾಗೂ ಸೇರಿರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಾಯಕರೇ, ಇಲ್ಲಿ ಸೇರಿರ್ತಕ್ಕಂಥ ಪಕ್ಷದ ಎಲ್ಲ ಪ್ರಮುಖರೇ, ಮಾಧ್ಯಮದ ಸ್ನೇಹಿತರೆ, ನಾವು ಇವತ್ತು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರಿಗೆ ಅಭಿನಂದನೆಯನ್ನು ಇಟ್ಕೊಂಡಿದ್ದೇವೆ.
ವತಿಯಿಂದ ಗೌರವಪೂರ್ವಕ ಅಭಿನಂದನೆ. ಈ ಭಾಗದಲ್ಲಿ ಮತ್ತೊಮ್ಮೆ ನಮ್ಮೆಲ್ಲರ ಸಮಸ್ಯೆಗಳ ಪರವಾಗಿ ದನಿಯೆತ್ತುವ
ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿ ಅವರಿಗೆ ಜೈ ಶ್ರೀರಾಮ್. ನಾವು ಭಾರತೀಯ ಜನತಾ ಪಾರ್ಟಿ ಆದಂಥ ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಲವು ಮೊದಲುಗಳಲ್ಲಿ ಒಂದು ಮೊದಲು ಆದಂಥ ವಿಟ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ರುಕ್ಮಯ್ಯ ಪೂಜಾರಿ ಅವರು ಆ ಸಂದರ್ಭದಲ್ಲಿ ಶಾಸಕರಾಗಿದ್ದರು. ಹಾಗಾಗಿ ಸಂಘಟನಾತ್ಮಕವಾಗಿ ಭಾರಿ ಗಟ್ಟಿ ಇದ್ದಂಥ ಕ್ಷೇತ್ರ ವಿಟ್ಲ ವಿಧಾನಸಭಾ ಕ್ಷೇತ್ರ. ಇವತ್ತು ಪರಿಸ್ಥಿತಿ ಬದಲಾಗಿರ್ಬೋದು, ಆದರೆ ಸಂಘಟನೆ ಇವತ್ತಿಗೂ ಅಷ್ಟೇ ಶಕ್ತಿಯುತವಾಗಿದೆ. ರಾಜಕೀಯ ಚಿತ್ರಣಗಳು ಬದಲಾಗಿರ್ಬೋದು, ಸಾಮಾಜಿಕ ಸಮೀಕರಣಗಳು ಬದಲಾಗಿರ್ಬೋದು, ಆದರೆ ವಿಟ್ಲ ವಿಧಾನಸಭಾ ಕ್ಷೇತ್ರ, ಬಂಟ್ವಾಳ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರು ಅಷ್ಟೇ ಗಟ್ಟಿ ಕಾರ್ಯಕರ್ತರು ಬೂತ್ ಮಟ್ಟ, ಶಕ್ತಿ ಕೇಂದ್ರ ಮಟ್ಟ, ಗ್ರಾಮ ಮಟ್ಟ, ಮಂಡಲ ಮಟ್ಟದಲ್ಲಿ ಇದ್ದಾರೆ. ಆ ಕಾರಣಕ್ಕೆ ಬಂಟ್ವಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಬಾರಿ ಹಲವು ಷಡ್ಯಂತ್ರಗಳ ಮಧ್ಯೆ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಯಾವ ತತ್ವ ಆದರ್ಶಗಳನ್ನು ಇಟ್ಕೊಂಡು ಹಿಂದೂ ಸಮಾಜ ಇರಬೇಕು, ಸಮಾಜ ಇರಬೇಕು, ಈ ರಾಷ್ಟ್ರವನ್ನು ಕಟ್ಟಬೇಕು ಅಂತ ಹೇಳ್ತಾ ಇದ್ರ, ಅದಕ್ಕೆ ತದ್ವಿರುದ್ಧವಾಗಿ ಜಾತಿ ಆಧಾರದಲ್ಲಿ ರಾಜಕಾರಣ ಮಾಡಲಿಕ್ಕೆ ಹೊರಟಂತ ಷಡ್ಯಂತ್ರಗಳ ಮಧ್ಯೆಯೂ ಕೂಡ ಈ ಕ್ಷೇತ್ರದಲ್ಲಿ ನಾವು ಅಭೂತಪೂರ್ವವಾದ ಜಯವನ್ನು ಭಾರತೀಯ ಜನತಾ ಪಾರ್ಟಿಗೆ 2024ರ ಚುನಾವಣೆಯಲ್ಲಿ ತಂದುಕೊಟ್ಟಿದ್ದೇವೆ. ಆ ಕಾರಣಕ್ಕೆ ಈ ಕ್ಷೇತ್ರದ ಎಲ್ಲ ಕಾರ್ಯಕರ್ತರುಗಳಿಗೆ, ಅದು ಬೂತ್ ಹಂತದಿಂದ ಹಿಡಿದು ಮಂಡಲ ಅಧ್ಯಕ್ಷರವರೆಗೆ ಎಲ್ಲ ಕಾರ್ಯಕರ್ತರುಗಳಿಗೆ ನಾನು ಕೈ ಮುಗಿದು ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಒಬ್ಬ ಕಾರ್ಯಕರ್ತನಾಗಿ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನೀವೆಲ್ಲ ಪ್ರೀತಿ ಆಶೀರ್ವಾದವನ್ನು ಕೊಟ್ಟು ಈ ನೆಲದ ಧ್ವನಿಯಾಗಿ, ಹಿಂದುತ್ವದ ಧ್ವನಿಯಾಗಿ, ಕಾರ್ಯಕರ್ತರ ಧ್ವನಿಯಾಗಿ ಕೆಲಸ ಮಾಡಬೇಕು ಅನ್ನುವಂಥ ಅಪೇಕ್ಷೆಯನ್ನು ಇಟ್ಟು ಆ ಜವಾಬ್ದಾರಿಯನ್ನು ನನ್ನ ಹೆಗಲ ಮೇಲೆ ಏನು ಹೊರಿಸಿದ್ದೀರಾ, ಆ ಕಾರಣಕ್ಕೋಸ್ಕರ ನಿಮಗೆ ಕೈ ಮುಗಿದು ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, 2024ರ ಚುನಾವಣೆಯ ಸಂದರ್ಭದಲ್ಲೂ ಹೇಳ್ತಾ ಇದ್ದೆ, ಈಗಲೂ ಹೇಳ್ತಾ ಇದ್ದೇನೆ, ಅದು ಸಾಧಾರಣವಾದ ಚುನಾವಣೆ ಆಗಿರಲಿಲ್ಲ. ಇಡೀ ದೇಶದಲ್ಲಿ ನರೇಂದ್ರ ಮೋದಿಯನ್ನು ಸೋಲಿಸಬೇಕು ಅನ್ನುವ ಕಾರಣಕ್ಕೆ ಎಲ್ಲ ಶಕ್ತಿಗಳು ಒಂದಾಗಿತ್ತು. ಕಾರಣ ಒಂದೇ, ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆದರೆ ಭಾರತ ವಿಶ್ವಗುರು ಆಗ್ತದೆ, ಭಾರತ ವಿಕಸಿತ ಭಾರತ ಆಗ್ತದೆ, ಭಾರತ ಆತ್ಮನಿರ್ಭರ ಭಾರತ ಆಗ್ತದೆ, ಭಾರತ ಸಾಂಸ್ಕೃತಿಕ ಪುನರುತ್ಥಾನ ಆಗ್ತದೆ, ಹಿಂದೂ ಜೀವನ ಪದ್ಧತಿಗೆ ಗೌರವ ಮಾನ್ಯತೆ ಸಿಗ್ತದೆ ಅನ್ನುವ ಕಾರಣಕ್ಕೆ ಹಿಂದೂ ವಿಚಾರವನ್ನು ವಿರೋಧಿಸ್ತಿರುವವರು ಭಾರತೀಯ ನರೇಂದ್ರ ಮೋದಿಯನ್ನು ವಿರೋಧ ಮಾಡಿದರು. ಭಾರತೀಯ ಸಂಸ್ಕೃತಿಗೆ ಅಗೌರವ ತೋರಿಸುವವರು ನರೇಂದ್ರ ಮೋದಿಯನ್ನು ವಿರೋಧ ಮಾಡಿದರು. ಭಾರತ ಅಭಿವೃದ್ಧಿ ಆದರೆ ತಮ್ಮ ಬೇಳೆ ಬೇಯಿಸಿಕೊಳ್ಳಿಕ್ಕೆ ಆಗುದಿಲ್ಲ ಅನ್ನುವ ಕಾರಣಕ್ಕೆ ನರೇಂದ್ರ ಮೋದಿಯನ್ನು ವಿರೋಧ ಮಾಡಿದ್ರು. ಆದರೆ ಇದರೆಲ್ಲದರ ಮಧ್ಯೆ ಸ್ವಾತಂತ್ರ್ಯೋತ್ತರ ಇತಿಹಾಸದಲ್ಲಿ ಯಾವುದಾದ್ರೊಬ್ಬ ಪ್ರಧಾನಮಂತ್ರಿ ಮೂರನೇ ಬಾರಿಗೆ ಬಹುಮತದೊಂದಿಗೆ ಬಂದಿದ್ರೆ ಅದು ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ಭಾರತೀಯ ಜನತಾ ಪಾರ್ಟಿ. ಆ ಕಾರಣಕ್ಕೆ ನಾವು ಅತ್ಯಂತ ಹೆಮ್ಮೆಯಿಂದ, ಸಂಭ್ರಮದಿಂದ, ಅದರ ಜೊತೆ ಜೊತೆಗೆ ಅತ್ಯಂತ ಜವಾಬ್ದಾರಿಯಿಂದ ಇರುವಂತಹ ಒಂದು ಕಾಲಘಟ್ಟದಲ್ಲಿ ನಾವೆಲ್ಲ ಇದ್ದೇವೆ. ಬಂಧುಗಳೇ, ಸ್ವಾತಂತ್ರ್ಯೋತ್ತರ ಇತಿಹಾಸದಲ್ಲಿ 47ರ ಸಂದರ್ಭದಲ್ಲಿ ಜವಾಹರ್ಲಾಲ್ ನೆಹರು ಬಿಟ್ಟರೆ ಬೇರೆ ಯಾವುದೇ ರಾಜಕೀಯ ಪಾರ್ಟಿಗೆ ಮೂರನೇ ಬಾರಿಗೆ ಕೇಂದ್ರದಲ್ಲಿ ಅಧಿಕಾರ ಪಡೆಯುವಂಥ ಸುಯೋಗ ಇರಲಿಲ್ಲ. ಅದು ನಮ್ಮ ಕಾರ್ಯಕರ್ತರ ಶ್ರಮದಿಂದ, ನಮ್ಮ ವಿಚಾರದ ಕಾರಣಕ್ಕೆ, ನಮ್ಮ ನಾಯಕರಾದಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಕಾರಣಕ್ಕೆ ಆಗಿದೆ. ಆ ಕಾರಣಕ್ಕೆ ತಮಗೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ನಿನ್ನೆ ಒಂದು ನಾಚಿಕೆಗೇಡಿನ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಮಟ್ಟಿಗೆ ನೋಡೋದಾದ್ರೆ, ದಕ್ಷಿಣ ಕನ್ನಡದ ಈ ತುಳುನಾಡಿನ ಧರ್ಮದ ಸಂಸ್ಕೃತಿಯ ಒಂದು ಪುಣ್ಯ ಭೂಮಿ ತುಳುನಾಡಿನಲ್ಲಿ ಇಡೀ ತುಳುನಾಡಿನ ಜನರು ತಲೆ ತಗ್ಗಿಸುವಂತ ಒಂದು ಘಟನೆಯನ್ನು ಕಾಂಗ್ರೆಸ್ ಪಾರ್ಟಿ ನಿನ್ನೆ ಮಂಗಳೂರಿನಲ್ಲಿ ಮಾಡಿದೆ. ಒಂದು ಭ್ರಷ್ಟಾಚಾರಕ್ಕೆ ಬೆಂಬಲವಾಗಿ ಅವರ ಪ್ರತಿಭಟನೆ, ಎರಡನೇದು ಪ್ರತಿಭಟನೆ ಮಾಡ್ತಾ ಇರುವಂತಹ ರೀತಿ ಸಂವಿಧಾನ ವಿರೋಧಿ ರೀತಿಯಲ್ಲಿ, ಕಾನೂನು ಬಾಹಿರ ರೀತಿಯಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಮಾಡುವ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ, ರಾಜ್ಯಪಾಲರೇ ಗೆಟ್ ಔಟ್, ರಾಜ್ಯಪಾಲರೇ ಗೆಟ್ ಲಾಸ್ಟ್, ಈ ರಾಜ್ಯಪಾಲರನ್ನು ನಾವು ಬಾಂಗ್ಲಾ ಮಾದರಿಯಲ್ಲಿ ಇವರನ್ನು ಓಡಿಸ್ತೇವೆ ಅನ್ನುವಂಥ ಮಾತನ್ನ ಕಾಂಗ್ರೆಸ್ನ ಐವನ್ ಡಿಸೋಜ ಹೇಳ್ತಾರೆ. ಇದು ಈ ಮಣ್ಣಿಗೆ ಶೋಭೆ ತರುವಂಥದ್ದಲ್ಲ, ಈ ತುಳುನಾಡಿನ ಸಂಸ್ಕೃತಿಗೆ ಶೋಭೆ ತರುವಂಥದ್ದಲ್ಲ. ಯಾರನ್ನ ಮೆಚ್ಚಿಸ್ಲಿಕ್ಕೆ ಐವನ್ ಡಿಸೋಜ ಹೊರಟಿದ್ದಾರೆ ಅನ್ನುವಂಥದ್ದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಸದಾಕಾಲ ಭಾರತದ ಬಗ್ಗೆ ತುಚ್ಛವಾದ ಭಾವನೆ, ಸದಾಕಾಲ ಭಾರತದ ಬಗ್ಗೆ ಅಗೌರವ ತೋರಿಸುವಂತಹ ಮಾನಸಿಕತೆ ಕಾಂಗ್ರೆಸ್ನವರು. ಸಂವಿಧಾನಾತ್ಮಕ ಹುದ್ದೆಗಳಿಗೆ ಯಾವುದೇ ಗೌರವವನ್ನು ಕೊಡದೆ ಒಂದು ಕಾಲದಲ್ಲಿ ಎಮರ್ಜೆನ್ಸಿಯನ್ನು ಹಾಕಿದಂತಹ ಕಾಂಗ್ರೆಸ್ ಪಾರ್ಟಿ ಇವತ್ತು ಬಾಂಗ್ಲಾ ಮಾದರಿಯನ್ನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತನಾಡುವಂತಹ ದುಸ್ಸಾಹಸಕ್ಕೆ, ಧೈರ್ಯಕ್ಕೆ ಕೈ ಹಾಕಿದೆ. ನಾನು ನಿನ್ನೆ ಕೂಡ ಆಗ್ರಹ ಪಡಿಸಿದ್ದೇನೆ ರಾಜ್ಯದ DG ಪೊಲೀಸ್ನವರಿಗೆ ಮತ್ತು ಕಮಿಷನರ್ ಪೊಲೀಸ್ನವರಿಗೆ, ಇದಕ್ಕೆ ಸುಮೋಟೋ ಆಕ್ಷನ್ ತೆಗೆದುಕೊಂಡು ಐವನ್ ಡಿಸೋಜ ಅವರನ್ನು ಒಳಗೆ ಹಾಕಬೇಕಿತ್ತು ಇಷ್ಟೊತ್ತಿಗೆ. ಆದರೆ ಯಾವ ರೀತಿಯ ಪರಿಸ್ಥಿತಿಯನ್ನು ಸಿದ್ದರಾಮಯ್ಯ ಸರ್ಕಾರ ತಂದೊಡ್ತಾ ಇದೆ ರಾಜ್ಯದಲ್ಲಿ? ಬಾಂಗ್ಲಾ ಮಾದರಿ. ಇವರಿಗೆ ಪಾಕಿಸ್ತಾನ, ಬಾಂಗ್ಲಾ ಅಂದ್ರೆ ಏನು ಪ್ರೀತಿ ಅಂತ ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಬಾಯಿ ಬಂದ ಕೂಡಲೇ ಪಾಕಿಸ್ತಾನ ಬರುತ್ತೆ, ಬಾಯಿ ಹೇಳಿದ ಕೂಡಲೇ ಬಾಂಗ್ಲಾ ಬರುತ್ತೆ. ಈ ರೀತಿಯ ಪರಿಸ್ಥಿತಿಯ ಮಧ್ಯೆ ನಾವು ರಾಜಕಾರಣವನ್ನು ಮಾಡಬೇಕು. ಈ ರೀತಿಯ ಪರಿಸ್ಥಿತಿಯ ಮಧ್ಯೆ ಜನಪರವಾಗಿ ನಾವು ಇರಬೇಕಾದ ಅವಶ್ಯಕತೆ ಇದೆ, ಜನರ ಪರವಾಗಿ ನಾವು ಕೆಲಸವನ್ನು ಮಾಡಬೇಕಾದ ಅವಶ್ಯಕತೆ ಇದೆ. ಆ ಕಾರಣಕ್ಕೆ ಈ ಕಾರ್ಯಕಾರಿಣಿಯಲ್ಲಿ ನಾನು ಎಲ್ಲ ಕಾರ್ಯಕರ್ತರಿಗೆ ವಿಶೇಷವಾಗಿ ಮನವಿಯನ್ನು ಮಾಡ್ತಾ ಇದ್ದೇನೆ. ಸುಲಭದ ಪರಿಸ್ಥಿತಿಯಲ್ಲಿ ನಾವೆಲ್ಲ ನಾಚಿಕೆ, ಮಾನ, ಮರ್ಯಾದೆ, ಸಂವಿಧಾನದ ಬಗ್ಗೆ ಗೌರವ, ಸಂವಿಧಾನದ ಹುದ್ದೆಗಳ ಬಗ್ಗೆ ಗೌರವ, ನೈತಿಕ ಮೌಲ್ಯಗಳ ಬಗ್ಗೆ ಗೌರವ, ಧರ್ಮದ ಬಗ್ಗೆ ಯಾವುದೇ ನಂಬಿಕೆ ಇಲ್ಲದಂಥ ಒಂದು ಪಾರ್ಟಿ ರಾಜ್ಯದಲ್ಲಿ ಆಡಳಿತವನ್ನು ಮಾಡ್ತಾ ಇದೆ. ಅದರ ನೇತೃತ್ವವನ್ನು ಹಿಂದೂ ವಿರೋಧಿ ಸಿದ್ದರಾಮಯ್ಯನವರು ವಹಿಸಿಕೊಂಡಿದ್ದಾರೆ. ಆ ಕಾರಣಕ್ಕೆ ಎಚ್ಚರಿಕೆಯಿಂದ ಜವಾಬ್ದಾರಿಯುತವಾಗಿ ನಮ್ಮ ಕಾರ್ಯಕರ್ತರು ಕೆಲಸವನ್ನು ಮಾಡಬೇಕಾದ ಅವಶ್ಯಕತೆ ಇದೆ ಬಂಧುಗಳೇ.
ಇವತ್ತು ನಾರಾಯಣ ಗುರುರವರ ಜಯಂತಿಯ ಕಾರ್ಯಕ್ರಮ ಸಮಾರಂಭ ಜೊತೆಯಲ್ಲಿ ದೇವರಾಜ ಅರಸರವರ ಜಯಂತಿ ಕೂಡ ಇವತ್ತು ಸರ್ಕಾರದ ಮಟ್ಟದಲ್ಲಿ ಆಗ್ತಾ ಇರ್ತಕ್ಕಂಥದ್ದು. ನಾರಾಯಣ ಗುರುವರು ಬಹುದೊಡ್ಡ ದಾರ್ಶನಿಕರು. ಅವರು ಈ ನಾಡಿನ ಸ್ವತ್ತು. ಅವರು ಎಲ್ಲ ವರ್ಗದ ಜನರ ಒಂದು ಇವತ್ತು ಸೊತ್ತು ಅಂತ ಹೇಳಿದರೆ ತಪ್ಪಾಗಲಾರದು. ಇವತ್ತು ಅವರು ಕೊಟ್ಟಂಥ ಆದರ್ಶ, ತತ್ವ, ಸಿದ್ಧಾಂತ ಬಂದ ಇವತ್ತು ಸಂವಿಧಾನದ ಆಶಯ ನಮ್ಮ ಪದಾಧಿಕಾರಿಗಳಿಗೆ ಸಂವಿಧಾನದ ಪುಸ್ತಕವನ್ನು ಕೂಡ ನಮ್ಮ ಆಯೋಜಕರೆಲ್ಲ ಕೊಡ್ತಾ ಇದ್ದಾರೆ.
ಈ ಒಂದು ವೇದಿಕೆಯ ಮೂಲಕ ಶ್ರದ್ಧಾಂಜಲಿಯನ್ನ
ಭಾರತೀಯ ಜನತಾ ಪಾರ್ಟಿ ಬಂಟ್ವಾಳ ಮಂಡಳದ ಸಂಘಬೆಟ್ಟು ಮಹಾಶಕ್ತಿಯಿಂದ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಸತೀಶ್ ಪೂಜಾರಿ ಸಂಘಬೆಟ್ಟು ಅವರೊಂದಿಗೆ ಉಳಿ ಸರಪಣಿ ಮಹಾಶಕ್ತಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಅಜಿತ್ ಶೆಟ್ಟಿ.
ಕಳೆದ 4 ವರ್ಷಗಳ ಕಾಲ ಮಂಡಲದ ಬಹಳ ದೊಡ್ಡ ಜವಾಬ್ದಾರಿಯನ್ನ ಬಹಳ ಯಶಸ್ವಿಯಾಗಿ ನಿರ್ವಹಿಸಿದಂತ ನಮ್ಮ ನಿಕಟಪೂರ್ವ ಅಧ್ಯಕ್ಷರು ಶ್ರೀಯುತ ದೇವಪ್ಪ ಪೂಜಾರಿ ಅವರಿಗೆ ತಮ್ಮೆಲ್ಲ ಜೋರಾದ ಚಪ್ಪಾಳೆಯ
ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ, ಅಷ್ಟು ಮಾತ್ರ ಅಲ್ಲ, ಇವತ್ತು ಸಂಘಟನೆ ಕಾರ್ಯಕರ್ತರಿಗೆ ತೊಂದರೆ ಆದಾಗ ಅದೆಷ್ಟೋ ಮಂದಿಗೆ ಆಸ್ಪತ್ರೆ ಬಿಲ್ಲನ್ನು ಕಟ್ಟಲಿಕ್ಕೆ, ಅದೆಷ್ಟೋ ಮಂದಿಗೆ ಮನೆಗಳ ಮನೆ ಕಟ್ಟಲಿಕ್ಕೆ ಕೋಟಿ ಕೋಟಿ ದುಡ್ಡನ್ನು ಖರ್ಚು ಮಾಡಿದಂತ ಈ ಬಂಟ್ವಾಳ ಕ್ಷೇತ್ರ ಮಾತ್ರ ಅಲ್ಲ, ಈ ಜಿಲ್ಲೆಯಲ್ಲಿ ಇದ್ರೆ ಕೂಡ ಇವತ್ತಿನ ನಾಡುದಂತ ಒಬ್ಬ ಜಿಲ್ಲೆಯಲ್ಲಿದ್ದಂಥ ಶಾಸಕರಿದ್ರೆ ಅದು ನಮ್ಮ ರಾಜೇಶ್ ನಾಯ್ಕ ಉಳಿಪಾಡಿ ಅವರು. ನಮಗೆ ಅದು ಖುಷಿ ಇದೆ, ಹೆಮ್ಮೆ ಇದೆ. ಅವರೊಟ್ಟಿಗೆ ನಾನು ಯಾವತ್ತೂ ಮಾತನ್ನು ಹೇಳ್ತೀನಿ, ರಾಜೇಶನ ಆ ಒಂದು ವ್ಯಕ್ತಿತ್ವಕ್ಕೆ, ಅವರ ಒಂದು ಹೆಸರಿಗೆ ಯಾವುದೇ ರೀತಿಯ ಒಂದು ಕಳಂಕ ಬಾರದ ರೀತಿಯಲ್ಲಿ, ಒಂದು ಕಪ್ಪು ಚುಕ್ಕೆ ಬಾರದ ರೀತಿಯಲ್ಲಿ ಈ ಒಂದು ಈಗಿನ ತಂಡವನ್ನು ಮುನ್ನಡೆಸುವ ಜವಾಬ್ದಾರಿ ಖಂಡಿತವಾಗಿ ನಾವು ಮಾಡ್ತೇವೆ ಅನ್ನೋ ಮಾತನ್ನು ಹೇಳ್ತಾ, ಇವತ್ತು ನಮ್ಮ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ನಮ್ಮ ಮಂಡಲದ ವತಿಯಿಂದ ಅವರನ್ನು ಅಭಿನಂದಿಸಿದ್ದೇವೆ. ನಮಗೆ ಒಂದು ರೀತಿ ಖುಷಿ ಇದೆ. ನಿಜವಾದ ಅರ್ಥದಲ್ಲಿ ಭಾರತ ಮಾತೆಯ ಸೇವೆಯನ್ನು ಮಾಡಿರುವಂತ ಒಬ್ಬ ಯೋಧನಾಗಿ, ಒಬ್ಬ ಸೇನಾನಿಯಾಗಿ ಕೆಲಸ ಮಾಡಿರುವಂತ ಒಬ್ಬ ಯೋಧನಿಗೆ, ಒಬ್ಬ ಸೇನಾನಿಗೆ ಈ ಭಾರತ ಮಣ್ಣಿನ ಮೇಲೆ, ಈ ಭಾರತ ಮಾತೆಯ ಮೇಲೆ ಯಾವ ರೀತಿಯ ಗೌರವ ಇರುತ್ತೆ ಅಂತ ನಮ್ಗೆ ಗೊತ್ತಿದೆ. ಅವರ ಕೆಲಸದ ಕಾರ್ಯವೈಖರಿಯನ್ನು ನೋಡ್ತಾ ಇದ್ದೀವಿ ನಾವು. ಸಂಸದರ ಪ್ರಥಮ ಅವಧಿಯಲ್ಲಿ ಇವತ್ತು ಅಧಿವೇಶನ ಮುಗಿಸಿಕೊಂಡು ಬೇರೆ ಬೇರೆ ಇಲಾಖೆಯ ಮಂತ್ರಿಗಳನ್ನ, ಇಲಾಖೆಯ ಅಧಿಕಾರಿಗಳನ್ನ ಭೇಟಿ ಮಾಡಿ ಈ ಒಂದು ಜಿಲ್ಲೆಗೆ ತರಬೇಕಾದಂಥ ಅನುದಾನ ಇರ್ಬೋದು, ಬೇರೆ ಬೇರೆ ವಿಚಾರಗಳ ಬಗ್ಗೆ ಕೆಲಸ ಮಾಡೋದನ್ನು ನೋಡ್ತಾ ಇದ್ದೇವೆ.